ಓಕೆ ಫ್ರೆಂಡ್ಸ್, ಇದೇ ತರ ನಿಮ್ಮ ಫೋನ್ನಲ್ಲೂ ನೀವು ನೋಡಬೇಕು ಅಂತ ಅನ್ಕೊಂಡಿದ್ರೆ ಏನ್ ಮಾಡಬೇಕು ಅಂತ ಈಗ ನೋಡೋಣ. ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋ ಎಲ್ರಿಗೂ ಇಷ್ಟನೂ ಆಗಿರುತ್ತೆ ಮತ್ತೆ ಯೂಸ್ಫುಲ್ ಆಗಿರುತ್ತೆ ಅಂತಾನೆ ಗೊತ್ತು. ಸೊ ಅದಕ್ಕೆ ಒಂದು ಲೈಕ್ ಮಾಡ್ಕೊಳ್ಳಿ, ನಮಗೆ ತುಂಬಾನೇ ಮೋಟಿವೇಶನ್ ಆಗಿರುತ್ತೆ. ಸಬ್ಸ್ಕ್ರೈಬ್ ಮಾಡಿದ್ರೆ ನಾವು ಹಾಕುವ ನೆಕ್ಸ್ಟ್ ವಿಡಿಯೋಸ್ಗಳನ್ನ ನೀವು ನೋಡಬಹುದು. ಹಾಗೆ ಸೂಪರ್ ಅಥವಾ thank you ಅಂತ ಒಂದು ಕಮೆಂಟ್ ಮಾಡಿ, ಯಾಕಂದ್ರೆ ನಾನು ಹಾಕಿರೋ ವಿಡಿಯೋನ ಆಲ್ರೆಡಿ ಡಿಲೀಟ್ ಮಾಡಿದ್ದಾರೆ. ಸೊ ನಾನು ರಿಸ್ಕ್ ತಗೊಂಡು ಇನ್ನೊಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಮರಿದೇನೆ ಪಾಸಿಟಿವ್ ಆಗಿ ಏನಾದ್ರೂ ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಸೊ ಇವಾಗ ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೋಸ್ಕರ ನಿಮ್ಮ ಫೋನ್ ನಲ್ಲಿ ಒಂದು ಅಪ್ಲಿಕೇಶನ್ ಅನ್ನ INSTALL ಮಾಡ್ಕೊಂಡು ಓಪನ್ ಮಾಡ್ಕೋಬೇಕು. ಹೇಗೆ INSTALL ಮಾಡೋದು ಅಂತ ನೋಡೋದಾದ್ರೆ ವಿಡಿಯೋನ ಕೆಳಗಡೆನೆ INSTALL ಅಂತ ಹಾಕಿ ಒಂದು ಬ್ಲೂ ಕಲರ್ ಅಲ್ಲಿ ಬಟನ್ ಕೊಟ್ಟಿರ್ತೀನಿ, ಹಾಗೇನೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಜಸ್ಟ್ ಅದನ್ನ ಕ್ಲಿಕ್ ಮಾಡಿ INSTALL ಮಾಡ್ಕೊಂಡು ಅಪ್ಲಿಕೇಶನ್ ಅನ್ನ ಓಪನ್ ಮಾಡ್ಕೊಳ್ಳಿ. ಆಪ್ ಇಂಟರ್ಫೇಸ್ ನೋಡಕ್ಕೆ ಈ ರೀತಿ ಇರುತ್ತೆ. ಇಲ್ಲಿ ಸುಮಾರು ಆಪ್ಷನ್ ಇರುತ್ತೆ, ಆದ್ರೂ ನಿಮಗೆ ಹೇಳ್ತೀನಿ ತಿಳಿದಿಟ್ಕೊಳ್ಳಿ. ಸೊ ಇದರಲ್ಲಿ ಮೀಡಿಯಾ you are L ಅಂತ ಆಪ್ಷನ್ ಇರುತ್ತೆ, ಕುಕೀಸ್ ಅಂತ ಆಪ್ಷನ್ ಇರುತ್ತೆ, ಎರಡನೇದು ಲೋಕಲ್ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಮ ಫೋನ್ ಸ್ಟೋರೇಜ್ ನಲ್ಲಿರುವ ವಿಡಿಯೋಸ್ ಗಳನ್ನ ಇದರಲ್ಲಿ ನೋಡ್ಕೊಬಹುದು. For example M X player ತರ ಈ ಒಂದು ಅಪ್ಲಿಕೇಶನ್ ಅನ್ನು ಒಂದು ವಿಡಿಯೋ ಪ್ಲೇಯರ್ ಆಗಿ ಯೂಸ್ ಮಾಡ್ಕೋಬಹುದು. ನೆಕ್ಸ್ಟ್ ಇದರಲ್ಲಿ ಸ್ಯಾಂಪಲ್ ಕಂಟೆಂಟ್ಸ್ ಅಂತ ಕೊಟ್ಟಿರ್ತಾರೆ, ಸೊ ಅದನ್ನು ಕೂಡ ನೀವು ಯೂಸ್ ಮಾಡ್ಕೊಂಡು ನೋಡ್ಕೋಬಹುದು. ಸೆಟ್ಟಿಂಗ್ಸ್ ಗೆ ಹೋಗ್ಬಿಟ್ಟು ಸೈಲೆಂಟ್ ಅಲ್ಲಿ ಇರುವಾಗ ಏನ್ ಸೌಂಡ್ ಬರಬೇಕು ಮತ್ತೆ ಏನೆಲ್ಲ ಕಸ್ಟಮೈಸೇಷನ್ ಮಾಡಬೇಕು ಎಲ್ಲ ಸೆಟ್ಟಿಂಗ್ ಅನ್ನು ನೀವು ಇಲ್ಲಿ ಮಾಡ್ಕೋಬಹುದು. ಸೊ ಇದೆಲ್ಲ ನಮಗೆ ಅಷ್ಟು ಯೂಸ್ ಇಲ್ಲ, ನಿಮ್ಗೆ ಗೊತ್ತಿರ್ಲಿ ಅಂತ ಎಷ್ಟು ಹೇಳ್ತಾ ಇದ್ದೀನಿ. ಅಪ್ಲಿಕೇಶನ್ ಅನ್ನ INSTALL ಮಾಡ್ಕೊಂಡಿರ್ತೀರಾ, ಹೀಗೆ ಹೇಗೆ ನೋಡೋದು ಅಂತ ಒಂದು ಡೌಟ್ ಇರುತ್ತಲ್ವಾ? ಜಸ್ಟ್ ಈ ಒಂದು ಅಪ್ಲಿಕೇಶನ್ ಅನ್ನ ಓಪನ್ ಮಾಡ್ಕೊಂಡ್ಬೇಡಿ, ಇಲ್ಲೆಲ್ಲೂ ಕ್ಲಿಕ್ ಮಾಡ್ದೇನೆ ಇಲ್ಲಿ ಪ್ಲೇ ಲಿಸ್ಟ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಮೇಲೆ ತ್ರೀ ಬಟನ್ ಆಪ್ಷನ್ ಇದೆಯಲ್ವಾ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಆಡ್ you are L ಅಂತ ಹಾಕೊಳ್ಳಿ. ಇಲ್ಲಿ ನೇಮ್ ನೀವು ಏನಾದ್ರೂ ಕೊಡಬಹುದು, ಫಾರ್ ಎಕ್ಸಾಂಪಲ್ ಟಿವಿ ಅಂತಾನೂ ಕೊಡಬಹುದು. ಸೊ ಇಲ್ಲಿ ಒಂದು ಲಿಂಕ್ ಅನ್ನ ಆಡ್ ಮಾಡ್ಬೇಕಾಗತ್ತೆ. ಸೊ ಹಾಗಾದ್ರೆ ಹೇಗೆ ಲಿಂಕ್ ಅನ್ನ ಆಡ್ ಮಾಡೋದು ಅಂತ ನೋಡೋದಾದ್ರೆ, ನಿಮ್ಮ ಫೋನ್ ನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ಗೂಗಲ್ ಯಾವ್ದನ್ನಾದ್ರೂ ಓಪನ್ ಮಾಡಿಬಿಟ್ಟು ಅಲ್ಲಿ ಸರ್ಚ್ ನಲ್ಲಿ T E K D O S T T E K D O S T ಅಂತ ಹಾಕಿ ಸರ್ಚ್ ಮಾಡಬೇಕಾಗತ್ತೆ. ಸೊ ಫಸ್ಟೇ ಒಂದು ಲಿಂಕ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ವಾಚ್ ಟಿವಿ ಆಂಡ್ರಾಯ್ಡ್ ಅಂತ ಇರುತ್ತೆ. ಒಂದ್ ವೇಳೆ ಅಲ್ಲಿ ಇಲ್ಲ ಅಂದ್ರೆ ಅಲ್ಲಿ ಸರ್ಚ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಟಿವಿ ಅಂತ ಹಾಕಿ ಸರ್ಚ್ ಮಾಡಿ ಒಂದು ಆರ್ಟಿಕಲ್ ಬರುತ್ತೆ, ಅದನ್ನ ಓಪನ್ ಮಾಡ್ಕೊಂಡು ಸ್ಕ್ರೋಲ್ ಮಾಡಿದ್ರೆ ಅಲ್ಲಿ ಡೌನ್ಲೋಡ್ ಮೇಲ್ಗಡೆ ಒಂದು ಲಿಂಕ್ ಅನ್ನು ಕೊಟ್ಟಿರ್ತೀನಿ, ಅದನ್ನ ಒತ್ತಿಡ್ಕೊಂಡು ಕಾಪಿ ಮಾಡ್ಕೊಳ್ಳಿ. ಮತ್ತೆ INSTALL ಮಾಡಿರುವ ಅಪ್ಲಿಕೇಶನ್ ಅನ್ನು ಓಪನ್ ಮಾಡ್ಕೊಂಡು ಅಲ್ಲಿ enter play list U R L ಅಂತ ಇದೆಯಲ್ವಾ, ಅಲ್ಲಿ ಒತ್ತಿಡ್ಕೊಂಡು ಈ ಒಂದು ನೀವು ಕಾಪಿ ಮಾಡಿರುವ you are L ನ ಪೇಸ್ಟ್ ಮಾಡಿ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಷ್ಟೇ, ನೀವು ಈ ತರ ಮಾಡ್ಕೊಂಡು ಎಲ್ಲಾ ಟಿವಿ ಚಾನಲ್ಸ್ ಗಳನ್ನು ನೋಡ್ಕೋಬಹುದು. ಈ ಅಪ್ಲಿಕೇಶನ್ ಅನ್ನ INSTALL ಮಾಡಕ್ಕೆ ಈ ವಿಡಿಯೋನ ಡಿಸ್ಕ್ರಿಪ್ಷನ್ ಅಲ್ಲಿ INSTALL ಅಂತ ಕೊಟ್ಟಿರ್ತೀನಿ. ಸೊ ಇವಾಗ್ಲೇ INSTALL ಮಾಡಿಟ್ಕೊಳ್ಳಿ, ಯಾವಾಗಾದ್ರೂ ಯೂಸ್ ಆಗಬಹುದು.
ಲಿಂಕ್ ನಾನು ಆಲ್ರೆಡಿ ಹೇಳ್ದಂಗೆ T E K D O S T ಅಂತ. ಸೊ ಅಲ್ಲಿ ಹೋಗ್ಬಿಟ್ಟು ಆ ಒಂದು ಪೋಸ್ಟ್ ನಲ್ಲಿ ನೀವು ಲಿಂಕ್ ಅನ್ನ ಕಾಪಿ ಮಾಡ್ಕೊಬಹುದು. ವರ್ಕ್ ಆಗಿಲ್ಲ ಅಂದ್ರೆ ತಲೆನೇ ಕೆಡಿಸ್ಕೋಬೇಡಿ, ನಾನು ಹೊಸ ಹೊಸ ಲಿಂಕ್ಸ್ ಅನ್ನ ಇಲ್ಲಿ ಯಾವಾಗ್ಲೂ ಅಪ್ಡೇಟ್ ಮಾಡ್ತಾ ಇರ್ತೇನೆ. ಖಂಡಿತವಾಗಿಯೂ ಈ ಒಂದು ವಿಡಿಯೋ ಎಲ್ರಿಗೂ ಯೂಸ್ಫುಲ್ ಆಗಿರುತ್ತೆ. ನಾನು ರಿಸ್ಕ್ ತಗೊಂಡು ಈ ಒಂದು ವಿಡಿಯೋನ ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮರಿದನೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಸೆಕ್ಷನ್ ಹೋಗ್ಬಿಟ್ಟು ಸೂಪರ್ ಅಥವಾ thank you ಅಂತ ಕಮೆಂಟ್ ಮಾಡಿ. ಒಂದ್ ವೇಳೆ ಲಿಂಕ್ ವರ್ಕ್ ಆಗ್ತಿಲ್ಲ ಅಂದ್ರೆ ಲಿಂಕ್ not working ಅಂತ ಎಲ್ಲ ಕಮೆಂಟ್ ಮಾಡಬಹುದು. ಸೊ ಅದು ನನಗೆ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ ಅಂಡ್ ಮೋಟಿವೇಟೆಡ್ ಆಗಿರುತ್ತೆ. ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಸೊ ನಿಮ್ಮ ಫ್ರೆಂಡ್ಸ್ ಕೂಡ ಈ ರೀತಿ ಎಲ್ಲ ನೋಡ್ಕೋಬೇಕು ಅಂದ್ರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ.